ಸನ್ನಿವೇಶ ಎರಡೂ ಮೇಳಿನವ್ರು ಹೆಂಗ ಹಾಡಿಕೆ ಮಾಡ್ಯಾರಪ್ಪ ಅಂದ್ರ, ಎರಡೂ ಕುದುರೆ ಸರ್ತ್ ಬಿಟ್ಟಂಗ,
ಹೌದು.
ಎರಡೂ ಕುದುರೆ ಸರ್ತ್ ಬಿಟ್ಟಂಗ ನಾ ಮುಂದ ನೀ ಮುಂದ ಹೆಂಗ ಓಡ್ತಾವಲ್ಲ ಹಂಗ ಎರಡೂ ಮೇಳದವ್ರ ಬಹಳ ಒಂದು ಭಕ್ತಿದಿಂದ ಒಂದು ಅನುಭವದಿಂದ ಎಲ್ಲಾರು ಕಣ್ಣಾಗ ನೀರು ಬರುವಂಗ ಎರಡೂ ಮೇಳದವ್ರು ಬಹಳ ಒಂದು ಭಕ್ತಿದಿಂದ ಹಾಡ್ಯಾರ.
ಹೌದಾ?
ಎರಡೂ ಮೇಳದವ್ರಿಗೆ ಚಪ್ಪಾಳಿ ತಟ್ರಿ, ಸುಮ್ಮ ಕುಂಡ್ ಬ್ಯಾಡ್ರಿ. ಇಂಥ ಅನುಭವದ ಮಾತ, ಇಂಥ ಅನುಭವದ ಹಾಡು ಕೇಳ್ರ ನಿಮ್ಮ ಮನಸ್ಸಿಗೆ ಆನಂದ ಆಗಿ ಹಾಡು ಮುಗಿದ ನಂತರ ಚಪ್ಪಾಳೆ ತಟ್ಟಿರಿಪ್ಪ ಅಂತಂದ್ರ ಕಲಾವಂತರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗ.
ಹೌದ್.
ನೀವು ಕೊಡುವಂತ ರೊಕ್ಕ ನಾಳೆ ಹೊತ್ತಿರುಗುಡ್ದ ಖರ್ಚಾಗ್ತಾವ.
ಹೌದ್. ಹಾ.
ನಿಮ್ ಊರಿಗೆ ಬಂದ ಕಲಾ ಸೇವೆಯನ್ನ ಸಲ್ಲಿಸಿರ್ತಾರಲ್ಲ, ಅಂತ ಕಲಾವಿದರಿಗೆ ಏನಾರು ಹುರುಪು ತುಂಬುವಂತ ಕೆಲಸ ನೀವು ಮಾಡ್ಬೇಕಾಗಿತ್ತಪ್ಪ ಅಂದ್ರ ಅವ್ರ ಅನುಭವದ ಮಾತ, ಅವ್ರ ಪದ್ಯಗಳನ್ನ, ಅವರ ಹಾಡುಗಳನ್ನ ಕೇಳಿ ನಿಮ್ಮ ಮನಸ್ಸಿಗೆ ಆನಂದ ಆಗಿ ಚಪ್ಪಾಳೆ ತಟ್ಟಿರಿಪ್ಪ ಅಂತಂದ್ರ ಅದೇ ಕಲಾವಿದರಿಗೆ ಒಂದು ಬಹುಮಾನ ಇದ್ದಂಗ.
ಹೌದ್. ಹೌದು. ಹೌದೌದು.
ಇನ್ನ ಮುಂದಿನ ಪಾಳ್ಯಕ್ಕೆ ನಮ್ಮ ಈ ಯಾವ್ದು ಮೇಳಪ್ಪ ಇದ?
ಹಲಸಂಗಿ, ಹಲಸಂಗಿ.
ಹಲಸಂಗಿ ಮೇಳದವರು ಇನ್ನ ಒಂದು ಪದ್ಯವನ್ನ ಹಾಡಿ ಮುಂದಿನ ಪಾಳ್ಯಕ್ಕೆ ಅನುಭವದ ಹಾಡು ಯಾವ್ದು ಹಾಡ್ತ್ರಿ, ಎಂತ ಮಾತು ಮಾತಾಡ್ಬೇಕಪ್ಪ ಅಂದ್ರ ಕುತ್ತಂತವ್ರು ಬಹುಶಃ 4 ಗಂಟೆಗೆ ಎದ್ದು ಹೋಗ್ಬೇಕಿನ ಅನ್ನೋರು ಹೋದಾರ ಇಲ್ಲಿ.
ಹೌದು. ಹೌದಾ ರೀ?
ಯಾಕಂದ್ರ ನಮ್ಮ ಅವುಗಳನ್ನ ಹಲಸಿದಪ್ಪನ ಜಾತ್ರೆ ಮಾಡ್ಬೇಕಾರ ಹೋಳಿಗೆ ಮಾಡ್ಬೇಕಲ್ರಿ. ನಾ ಹೋಳಿಗೆ ಮಾಡಿ 8-9 ಗಂಟೆಗೆ ನೀವು ಓದಿ ತರಬೇಕು.
ಹೌದು. ಮಾಡ್ರಿ ಹೋಳಿಗೆ ಮಾಡ್ರಿ.
ಇದು ಕಂಪನಿ ಊಟಕ್ಕೆ ಹೋಗುದಿರ್ತೈತಿಲ್ಲ, ಆ ಕಡೆ ಈ ಕಡೆ ಹೊಳ್ಯಾಡ್ಕೋತ ಅಡಿಗೆ ಆಗೈತಿಲ್ಲ ಅಂತ ಕೇಳಾಕ.
ಹೌದು. ಹಾ.
ಬೆಳಗಿನ 4 ಗಂಟೆಗೆ ಎದ್ದು ಹೋಗಬೇಕನ್ನಾರು ಒಲ್ಯಾಗ ಬೆಕ್ಕ ಅಲ್ಲೇ ಮಲಗಲಿ 6 ಗಂಟೆ ತನಕ.
ಹಾ.
ಎದ್ದು ಹೋಗಬೇಕನ್ನವ್ರಿಗೆ ಎದ್ದು ಹೋಗಾಕ ಮನಸ್ಸಾಗಬಾರ್ದು, ಮಲಗಬೇಕಂದವ್ರಿಗೆ ಮಲಗಾಕ ಮನಸ್ಸಾಗಬಾರ್ದು.
ಹೌದು. ಹಾ.
ಯಾಕಪ್ಪ ಅಂದ್ರೆ ಎರಡು ಮೇಳ್ನವ್ರ ತುರ್ಸಾ ತುರ್ಸಿಲಿ ಹಾಡಿಕೆ ಮಾಡಬೇಕು.
ಹೌದು.
ಇವತ್ತ ಹಾಡಿಕೆ ಹೆಂಗ್ ಇರ್ಬೇಕಪ್ಪ ಅಂದ್ರೆ ಕುದುರೆಗೆ ಕಣ್ಮರಿ ಕಟ್ಟಿರ್ತಾರ ನೋಡ್ರಿ.
ಹೌದೌದು.
ಟಾಂಗಾ ಹುಡಿ ಒಳಗ ಕುದುರೆ ಕಣ್ಮರಿ ಕಟ್ಟಿರ್ತಾರಲ್ಲ, ಕುದುರೆ ಆ ಕಡೆ ಈ ಕಡೆ ನೋಡಬಾರ್ದು, ದಾರಿ ಕಡೆ ಆತರ ಲಕ್ಷ ಇರ್ಬೇಕು.
ಹಾ. ಹೌದು.
ಹಂಗ ಎರಡೂ ಮೇಲಿನವ್ರು ನಿಮ್ಮ ಲಕ್ಷ ಎಲ್ಲಿರ್ಬೇಕಪ್ಪ ಅಂದ್ರ ಅವ್ರಕ್ಕಿತ್ರ ಚಲೋ ನಾ ಹಾಡಬೇಕು, ನನಕಿತ್ರ ಚಲೋ ನೀವು ಹಾಡಬೇಕು ಅನ್ನುವಂತ ಹಂಬಲ ನಿಮ್ಮ ಎರಡೂ ಮೇಲಿನವ್ರಲ್ಲಿ ಇರ್ಬೇಕು.
ಹೌದ್ ಹೌದು.
ಇನ್ನ ಇದ್ರ ಒಳಗ ನಮ್ಮ ಇಲ್ಲಿ ಕಮಿಟಿ ಹಿರಿಯರು, ಅನುಭಾವಿಗಳು, ಜ್ಞಾನಿಗಳು, ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು ಎರಡೂ ಮೇಳಿಗೆ ಪ್ರಶ್ನೆ ಕೇಳತ್ತಾರ ಅವ್ರು. ನಾವು ಬ್ಯಾಡ್ರಿ, ಅವ್ರು ಏನೋ ಹಾಡಕತ್ತಾರ ಹಾಡ್ಲತ್ತಂದ್ರ, ಇಲ್ಲ ಎರಡೂ ಮೇಳ ನಮ್ಮೂ ಅದಾವು, ನಮ್ಮ ಮಕ್ಕಳೇ ಅದಾವು, ನಮ್ಮ ಗರಡಿ ಮನ್ಯಾಗ ಅವು ಎರಡು ಕುಸ್ತಿ ಹಿಡ್ದಾವಪ್ಪ ಅಂದ್ರ ಯಾವ್ಯಾವ ಮಕ್ಕಳು ಎಟ್ಟೆಟ್ಟ ಡಾವ್ ಕಲ್ತಾರ, ಹೆಂಗೆಂಗ ಕುಸ್ತಿ ಆಡ್ತಾರ ನೋಡ್ಬೇಕಂತೇಳಿ ಅಪೇಕ್ಷೆ ಇಟ್ಕೊಂಡ ಪ್ರಶ್ನೆ ಕೇಳಬೇಕಂತೇಳಿ ಆಗಿಂದ ಚಡಪಡ್ಸಕತ್ತಾರ ಅವ್ರು.
ಹೌದು. ಕೇಳೇ ಬಿಡ್ರಿ.
ನಾವು ಅವ್ರಿಗೆ ತಡೀರಿ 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 ಅಂತ ತಡದು, ದಯವಿಟ್ಟು ನಿಮ್ಮ ತಡದಕ್ಕಾಗಿ ನಮ್ಗೆ ಕ್ಷಮೆ ಇರ್ತೈತ್ರಿ. ಏನ್ ಕೇಳ್ಬೇಕನ್ನತ್ರಿ ಸರ್ ಕೇಳ್ರಿ. ಮೈಕ್ ಕೊಡ್ರಿ.
ಮೈಕ್ ಕೊಡ್ರಿ ಸರ್, ಕೈ ಮೈಕ್ ಕೊಡ್ರಿ.
ಹಲೋ, ಈಗ ರೀ ಕುರಿಗಳು ಅದಾವ್ರಿ.
ಕುರಿ ಅದಾವ್ರಿ.
ಕುರಿ ನಮ್ಮನು 100 ಕುರಿ ಅದಾವ್ರಿ, ಅವ್ರನು 10 ಕುರಿ ಅದಾವ್ರಿ.
ಅದಾವ್ರಿ.
ಅದ್ರಾಗ 15 ಆಡ್ದವ್ರಿ. ಆ ಮ್ಯಾಲ್ದಾಗ ಅದಾವ್ರಿ, ಈ ಮ್ಯಾಲ್ದಾಗ ಅದಾವ್ರಿ.
ಶಂಬರ್ ಶಂಬರ್ ಕುರಿ ಅದಾವ, ಶಂಬರ್ ಶಂಬರ್ ಕುರಿಯಾಗ 15 15 ಆಡದಾವ.
15 ಆಡ್ದವ್ರಿ. ಹಾ.
ಹಾನ್ರಿ.
ಆಡ ಯಾಕ್ ಬೇಕ್ರಿ?
ಕುರಿಯಾಗ ಆಡ ಯಾಕೆ ಬಿಟ್ರಿ?
ಕುರಿ ಅಟ್ಟ ಸಾಕಬೇಕಾಗಿತ್ತು, ಕುರಿ ಒಳಗ ಆಡಾನು ಯಾಕೆ ಸಾಕ್ತಿರಿ? ಹೌದಿಲ್ರಿ?
ಮತ್ ಪ್ರಶ್ನೆ ಇಲ್ಲಿ ಗದ್ದಲಾಗಬಾರ್ದು.
ಹಾ, ಇಲ್ಲ, ಬರೋಬ್ರಿ ಐತ್ರಿ.
ಕುರಿಯವರು ಇಲ್ಲಿ ಎಷ್ಟೋ ಮಂದಿ ಸಂಚಾರಿ ಕುರುಬರು ಅದ್ರಿ. ಇಲ್ಲಿ ಲೋಕಲ್ ಅಂತೂ ಮೇಸಾಕ್ ಜಾಗ ಇಲ್ಲ.
ಹೌದು.
ಯಾಕಂದ್ರೆ ಇಲ್ಲೇ ಮಗಲಾಗ ಹೊಳಿ ಐತಿ. ಎಲ್ಲಾರು ಒಂದು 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 ಒಡ್ಡಿನ ಮೇಲೆ ಸಹಿತ ಕಬ್ಬಿನ ಗಣಿಕೆ ತುರುಕಿರ್ತಾರ ಈ ಕಡೆ.
ಹೌದು.
ಇಲ್ಲಿ ಮೇಸಾಕ್ ಅನುಕೂಲ ಆಗೋಲ್ಲ. ಆ ಕಡೆ ಬಳ್ಳಾರಿ ಕಡೆ ಹೋಗ್ಬೇಕು, ಬೇಕಾದ್ರೆ ಹಾವೇರಿ, ಹರಿಹರ, ದಾವಣಗೆರೆ ಈ ಕಡೆ ಹೋಗ್ಬೇಕು.
ಹೌದು.
ಅದಕ್ಕೆ ಎಲ್ಲಾರು ಕುರಿ ಕಾದವ್ರ ಇದ್ರಿ, ನಾವು ಕುರಿ ಕಾದವ್ರ, ನೀವು ಕುರಿ ಕಾದವ್ರ, ಎಲ್ಲಾರು ಕುರಿ ಕಾದವ್ರ ಇದ್ರಿ. ಒಂದ್ 10 ಕುರಿ ಇರ್ಲಿ, ಬೇಕಾದ್ರೆ 100 ಕುರಿ ಇರ್ಲಿ, ಕುರಿಯಾಗ ಒಂದ್ ನಾಲ್ಕೈದರ ಆಡ್ ಇರ್ತಾವ. 100 ಕುರಿ ಇದ್ರ ಒಂದ್ 10-15 ಆಡ್ ಇರ್ತಾವ.
ಹೌದು.
ಕುರಿ ಮತ್ತ ಆಡ ಎರಡೂ ಕೂಡ ಯಾಕ ಸಾಕ್ತಾರು ಅಂತ ಹೇಳಿ ಇಲ್ಲೊಬ್ರು ಕಲಾಭಿಮಾನಿಗಳು ಕೇಳ್ಯಾರ.
ಹೌದು.
ದಯವಿಟ್ಟು ಎರಡು ಮೇಳಿನವ್ರೊಳಗ ಯಾರಿಗಾರ ಒಬ್ರಿಗೆ ತಿಳಿದಿದ್ರೆ ಹೇಳ್ರಿ, ಇಲ್ಲದಿದ್ರ ನಾವು ನೀವು ಕೂಡಿ ಅವ್ರನ್ನ ಕೇಳೋಣ.
ಆಯ್ತಾಯ್ತು.
ನಾವ್ ಹೇಳ್ತೇವ್ರಿ.
ಈಗ ಅವ್ರ ಪಾಳೆ ಆದ್ರೆ ಹಲ್ಸಂಗ ಇರೋದು ಅವ್ರು ಹೇಳ್ತಾರ್ರಿ. ಅವ್ರು ಹೇಳಿಕ ಈ ಕಡೆ ನಮ್ಮ ಪಾಳೆದಾಗ ನೋಡು.
ಇನ್ನೊಂದು ಏನಪ್ಪಾ ಅಂತಂದ್ರ ನಮ್ಮ ಕಮಿಟಿ ಹಿರಿಯರು ಹೇಳ್ತಂದ್ರ ದಯವಿಟ್ಟು ಎರಡೂ ಮೇಳದವ್ರ ಮಾರ್ಗ ಹಾಡೋದು ಬಂದ್ ಮಾಡ್ರಿ, ಅನುಭವದ ಪದ್ಯಗಳನ್ನ ಹಾಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡಾರ. ಅದಕ್ಕಾಗಿ ಯಾಕ್ರಿ ಸರ?
ಮಾರ್ಗ ಹಾಡ್ರಿ, ಚಲೋ ಐತ್ರಿ ಮಾರ್ಗದಾಗ.
ಇಲ್ಲ, ಅವ್ರು ಹೇಳನ ನಾ ನಿಮ್ಗೆ ಹೇಳ್ಬೇಕಾಗಿತ್ರಿ.
ಅದ್ ಸ್ವಲ್ಪ ಸ್ವಲ್ಪ ರೀ ಹಾಡ್ತೀವಿ, ಬಿಟ್ರ ಪೂರಾನೇ ಬಿಟ್ರ.
ಒಂದ ಮಾರ್ಗ ಹಾಡ್ರಿ, ಒಂದ ಪದ ಹಾಡ್ರಿ.
ನಮ್ದೇ ನೋಡು, ನಿಮ್ ಎರಡು ಮೇಳವ್ರ ಮೇಲೆ ನಂದೇನು ಸಿಟ್ಟಿಲ್ಲ.
ಹೌದೌದು.
ನಿಮ್ಮನ್ನ ಇಲ್ಲಿ ಹಾಡ್ಕಿ ಕರೆಸಿದವರು ಈ ಜಾತ್ರಾ ಕಮಿಟಿ ಹಿರಿಯರ, ನಮ್ಮನ್ನ ಕರೆಸಿದವರು ಕಮಿಟಿ ಹಿರಿಯರ.
ಹೌದ್.
ಈ ಮಾತು ಹೇಳಪ್ಪ ಎರಡು ಮೇಳವ್ರಿಗೆ ಅಂದ್ರ ನಾ ಬಂದ್ ಹೇಳವ.
ಸರ, ಈಗ ನಾವ್ ಏನ್ ಕೇಳಿದ್ರಲ್ಲ ಅದಕ್ಕಟ್ಟ ಉತ್ತರ ಕೊಡ್ರಿ.
ಹಾ, ಆಯ್ತಾಯ್ತು, ಕೊಡ್ತಾರ್ರಿ ಹಲ್ಸಂಗಿ ಅವರು.
ಹಲೋ.
ಹಲೋ, ಈಗ ಮಾರ್ಗ ಬಂದ್ ಮಾಡ್ರಿ, ಇದು ಮಾರ್ಗ ಬಂದ್ ಮಾಡ್ರಿ ಅಂತಾರೋ. ಹಾಡೋರಿಗೆ ಮಾರ್ಗ ಬಂದ್ ಮಾಡಾಕ್ ಬರೋದಿಲ್ಲ. ಮಾರ್ಗ ಇದ್ರನ ಹಾಡು ಚಂದ.
ಬರೋಬರಿ, ಹೊಡ್ರಿ ಚಪ್ಪಳೆ.
ಮಾರ್ಗ ಇದ್ರನ ಹಾಡು ಚಂದ. ನೀವು ಏನ್ ಮಾಡ್ಬೇಕು, ಕಲಾವಿದರ ಒಂದಿಟ ಬಾರ್ಸೋದ್ರೊಳಗ ಕಡಿಮೆ ಮಾಡ್ಬೇಕು. ಬಾರ್ಸೋದ್ ಒಂದಿಟ ಕಡಿಮೆ ಮಾಡ್ರಿ. ಮಾರ್ಗಿಲ್ಲದ ಹಾಡು ಚಂದ ಆಗಂಗಿಲ್ಲ. ಮತ್ತೊಂದ, ಈಗ ಒಣ ಮಾತು ಮಾತಾಡ್ಬಾರ್ರಿ, ಚಲೋ ಮಾತು ಮಾತಾಡ್ರಿ. ಇಸ್ಲಾಂ ಧರ್ಮದಾಗ ಶರಣ ಮೌಲಾದಿ ಏನು ಮಾಡಿದ, ಬಸವಣ್ಣವ್ರು ಏನು ಮಾಡ್ರು, ಹಾಲು ಮತದಾಗ ಮಾಳಿಗರಾಯ, ಅಮೋಘ ಸಿದ್ಧ, ಬೀರ ದೇವ್ರ ಇವ್ರು ಏನು ಮಾಡ್ರು, ಇಂಥದ್ ಹೇಳ್ರಿ, ಇಂಥದ್ ಹೇಳ್ರಿ, ಸಂತೋಷ ಐತಿ. ಇದನ್ನ ಬಿಟ್ಟು ಏನಾರೇ ಬ್ಯಾರೆ ಹೇಳಬಾಡ್ರಿ. ಹನುಮಂತ ಗೌಡ್ರ, ಸಂಗೊಳ್ಳಿ ಮಹಾರಾಜ್ರ, ಮುಂದ ಇವು ಹೈನಾಳ್ ಚಂದ್ರಮುತ್ಯ, ಇವು ಶ್ರೀಶೈಲ ಕಾಕ, ಇವರೆಲ್ಲ ಏನೇನ್ ಮಾಡ್ಕೋತ ಬಂದಾರಲ್ಲ, ಅವ್ರ ಕೈಯಾಗ ನಾವ್ರ ನೀವು ಅದೇರಿ.
ಹೌದು.
ಅವ್ರ ಕೈಯಾಗಂದ ನೀವು ಕಲ್ತಿದೇರಿ. ಅವ್ರಂಗ ನಡ್ಕೊಂಡ್ ಅವ್ರ ಹೆಸರು ಗಳಿಸ್ಕೊಂಡ್ ಹೋಗ್ರಿ ಅಡ್ಡು ಮ್ಯಾಲ.
ಆಯ್ತು.
ಇದ್ರ ಮ್ಯಾಲ ಏನು ಮನಿಗ ತಲಿಗೊಬ್ಬೊಬ್ರು ಮಾತಾಡ್ತಾವ ನಾವು, ಅದನ್ನ ತಿಳ್ಕೊಬೇಡ್ರಿ. ಯಾರು ಚಲೋ ಹೇಳ್ತಾರಲ್ಲ ಅದನ್ನ ಮಾಡ್ರಿ. ನೀವು ಯಾರು ಚಲೋ ಹೇಳ್ರಿ ಬಿಡ್ರಿ, ನೀವು ಚಲೋ ಅಂತ ಅದ್ ಕಲ್ಕೋರಿ.
ಹೌದು.
ಎರಡೂ ಮಕ್ಕಳು, ಹೆಣ್ಣು ಮಕ್ಕಳು, ನನ್ನ ಮಕ್ಕಳು ಎಷ್ಟು ಚಂದ ಹಾಡಿದಾರಲ್ಲ ಅವ್ರಿಗೆ ಇಬ್ಬರಿಗೂ ಒಂದೊಂದು ಚಪ್ಪಾಳೆ ಹೊಡ್ರಿ.
ಹೌದಾ?
ಇಬ್ಬರಿಗೂ ಚಪ್ಪಾಳೆ ಹೊಡ್ರಿ.
ಹೊಡ್ರಿ, ಜಗ್ಲಿ ಹೊಡ್ರಿ, ಕೈ ಇದ್ದವ್ರು ಹೊಡ್ರಿ.
ಇಷ್ಟೊಂದು ಮಾಡ್ರಿ. ಒಂದ್ ಕ್ವಶನ್ ಕೇಳ್ತಾನ.
ಕೇಳ್ರಿ ನೀವು ಒಂದೆರಡು ಕೇಳ್ರಿ.
ನಮ್ಮ ಹಿರಿಯರನ್ನ ಕೇಳ್ಕೊಂಡ್ ಕೇಳ್ತಾನ. ಕೇಳಂದ್ರ ಎಲ್ಲಾರು ಕೂಡಿ ಚಪ್ಪಾಳೆ ಹೊಡೆದ್ರ ಕೇಳಾವ, ಇಲ್ದ್ರ ಇಲ್ಲ.
ಕೇಳ ಕೇಳು ಕೇಳು, ಬಂದ್ರ ಹೇಳ್ತೀವಿ, ಬರ್ಲಿಕ್ಕೆ ಹೊಳ್ಳಿ ನೀವೇ ಹೇಳ್ಬೇಕು ಅದನ್ನ.
ಅಮೋಘ ಸಿದ್ಧ.
ಹಾ, ಇದು ನಮಗ.
ಅಮೋಘ ಸಿದ್ಧ ಕೈಲಾಸದಾಗ ಭಕ್ತಿ ಮಾಡ್ತಿದ್ದ.
ಹೌದು.
ಅವಾಗ ಭಕ್ತಿಗೆ ಮೆಚ್ಚಿ ತಾಯಿ ತಂದೆ ಭಕ್ತಿ ಮಾಡ್ತಿದ್ದ. ತಾಯಿ ತಂದೆ ಭಕ್ತಿಗೆ ಮೆಚ್ಚಿ ಮಗ್ಗ ಏನ ಕಟ್ಟಿಸಿ ಕೊಟ್ರು?
ಮಗನಿಗೆ ಏನು ಕಡಿಸಿಕೊಟ್ರು?
ಏನ ಕಟ್ಟಿಸಿ ಕೊಟ್ರು?
ಕಟ್ಟಿಸಿಕೊಟ್ರು.
ಹಾ, ಇದು ಒಂದ ಯಾರ ಅಮೋಕ್ಷದ ಮಾರ್ಗದವ್ರು ಹೇಳ್ಬೇಕು.
ಇದು ನಮಗ್ರಿ.
ಹಾ, ಅಮೋಕ್ಷದ ಮಾರ್ಗದವ್ರು ಹೇಳ್ಬೇಕು.
ಇದು ದೊಡ್ಡ ಮಗಳಿಗೆ ಇದು.
ಹಾ, ದೊಡ್ಡ ಮಗಳಿಗೆ.
ಇನ್ನು ಸಣ್ಣ ಮಗಳಿಗೆ ಒಂದು ಕೇಳ್ರಿ.
ಸಣ್ಣ ಮಗಳಿಗೆ ಒಂದು ಕೇಳ್ತಾನಲ್ಲ.
ಹಾ, ಕೇಳ್ರಲ್ಲ.
ಬೀರ ದೇವರ ಕ್ವಾಣೇಶ್ವರನ ದೈತನ ಹೊಡೆದ, ಆ ದೈತನ ಹೊಡೆದ, ಈ ದೈತನ ಹೊಡೆದ ಅಂತ ಹೇಳ್ಕೊತ ಬಂದಾರ.
ಹೌದೌದು, ಹೇಳ್ಯಾರಿ. ಹೌದು.
ಆ ಎಲ್ಲಾ ದೈತರನ್ನ ಹೊಡೆದಾರು.
ಹೊಡೆದಾರು.
ಅವಂಗ ಪಾಪ ಹತ್ತೋ ಅಥವಾ ಇಲ್ಲೋ?
ಏನಿ ಪಾಪ
ಪಾಪ ಹತ್ ನಿಲ್ಲ. ಏ ಅಣ್ಣ, ಒಂದ್ ಸ್ವಲ್ಪ ತಡ್ಕೊ.
ಹೌದು.
ಪಾಪ ಹತ್ತಿತ್ತಂದ್ರ ಹೋಗಿ ಎಲ್ಲಿ ಹೋಗಿ ಪಾಪ ಕಳ್ಕೊಂಡ್ ಬಂದ?
ಹ್ಮ್.
ಪಾಪ ಹತ್ತಿಲ್ಲ ಅಂದ್ರ ಯಾಕ ಪಾಪ ಹತ್ತಲಿಲ್ಲ? ಇದು ಯಾರ ಕ್ವಶನ್, ಯಾರು ಅವ್ರು ಹೇಳ್ಬೇಕು, ಇದನ್ನ ನೀವು ಹೇಳ್ಬೇಕು.
ಸಣ್ಣ ಮಗಳೊಂದು, ದೊಡ್ಡ ಮಗಳಿಗೊಂದು.
ದೊಡ್ಡ ಮಗಳಿಗೊಂದು, ಸಣ್ಣ ಮಗಳಿಗೊಂದು.
ಆಯರಿ ಒಂದೊಂದು 100 ಹಾಕ್ರಿ ಅವ್ರಿಗೆ ಇಬ್ಬರಿಗೊಂದೊಂದು.
ಆಯಾರ ನಾಳೆ 2000 ಕೊಡ್ತಾನ ಅವ್ರಿಗೆ, ಈಗ ಹಾಕೋದಿಲ್ಲ ಅವ್ರಿಗೆ.
ಆಯ್ತು ಆಯ್ತು.
ಅದ ಕ್ವಶನ್ ಹೇಳಿದ ಮೇಲೆ ಹಾಕ್ತಾನ. ನಾ ಮಂದಿ ಹಂಗ ರೊಕ್ಕ ಕೊಟ್ಟು ಹೇಳಂಗಿಲ್ಲ. ನಿನಗ್ ಬೇಕಾದ್ರೆ ಹೇಳ ಕೊಡ್ತಾನ.
ಹಾ, ನಿನಗ್ ಬೇಕಂದ್ರೆ ಬೇಡ ಮಲ್ಲಪ್ಪ.
Hello hello hello.
Hello hello hello.